ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಚ್ಚಿನಿ ಫ್ಯಾಷನ್ನ. ಹರೆದ ವಯಸ್ಸಿನ ಹುಡುಗರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಚ್ಚಿನಿ ಫ್ಯಾಷನ್ನ. ಹರೆದ ವಯಸ್ಸಿನ ಹುಡುಗರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಹೂ ಬೇಕೇನ್ರಿ ಹೂ? ಅಕ್ಕಾರ ಹೂ ತಂದೇನ್ರಿ, ಬಾಳ ದೂರದಿಂದ ಬಂದೀನಿ. ಗಮ್ ಅಂತ ವಾಸನೆ ಬರಾಕತ್ತೈತಿಲ್ರಿ. ಬರ್ರಿ ನನ್ನ ಅಂತಕ ಶಾವಂತಿಗೆ ಹೂವ, ಮಲ್ಲಿಗೆ ಹೂವ, ಜಜ್ಜಿ ಹೂವ, ಗುಲಾಬಿ ಹೂವ, ಚೆಂಡು ಹೂವ ಎಲ್ಲ ನಮ್ಮನೆ ಹೋದವು. ಯಾರಿಗ್ ಬೇಕು ಹೂ ಬೇಕೇನ್ರಿ? ಹೂ, ತಾಜಾ ಹೂ. ಪಪ್ಪಿದೆ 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 ಪಾರುಲ, ಪಪ್ಪಿದೆ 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 ಪಾರುಲ. ಪ್ರೇಮವೇ ಲೀಲಾ, ಯಾ ಪ್ರೇಮವೇ ಲೀಲಾ, ಯಾ ಪ್ರೇಮವೇ ಲೀಲಾ, ಯಾ ಪ್ರೇಮವೇ ಲೀಲಾ.
तू चीज बड़ी है मस्त मस्त, तू चीज बड़ी है, तू चीज बड़ी है मस्त, तू चीज बड़ी है।
तेरे जैसा लड़का मिल जाए तो क्या बात हो, तेरे जैसा लड़का मिल जाए तो क्या बात हो। कभी पास बुलाए, कभी छुप के सताए, मेरा दिल धड़काए, मेरा चैन चुराए। मुझे तेरे जैसा लड़का मिल जाए तो क्या बात हो।
दिल के बदले सनम।
ಕಣ್ಣಿಗೆ ನಿದ್ದೆ ಬರುತ್ತಿಲ್ಲ, ನಿನ್ನ ನೆನಪ ನನಗ ಹಗಲೆಲ್ಲ, ನಿನ್ನ ನೋಡದ ದಿನವೇ ಇಲ್ಲ, ಬಳಿ ಬಂದು ಸೇರು ಬಾನಲ್ಲ, ಬಾ ನನ್ನ ರಾಜ, ನಾನ್ ನಿನ್ನ ರೋಜ.
ನೀ ಯಾರ?
कामावर जायला उशीर जायला, कामावर जायला उशीर जायला, बघते ड्रायव्हर मला गवट बाई, बघते ड्रायव्हर मला, बघते ड्रायव्हर मला गवट बाई, बघते ड्रायव्हर मला. ಡ್ರೈವರ್ ಎಷ್ಟ್ ಚಂದ ಕುಣ್ಯಾಕತ್ತಾನ ನೋಡು, ನಾಸ್ತ್ರಿ ಸರ್ ನೋಡಿ. ಈ ಡ್ರೈವರ ನನ್ನ ಲವ್ವರ, ಈ ಡ್ರೈವರ ನಿನ್ನ ಲವ್ವರ, ಆಗಿನ ದೂರ, ಆಗಿನ ದೂರ, ಆಗಿನ ದೂರ, ಆಗಿನ ದೂರ. ಬರ ನನ್ನ ಸರ್ವರ, ನೀನೇ ನನ್ನ ಹಸಿರ, ಮಲ್ಸಿಕದ ರಾಜಕುಮಾರ, ಚಲುವ ಮಲ್ಸಿಕದ ರಾಜಕುಮಾರ. ಬರ ನನ್ನ ಸರ್ವರ, ನೀನೇ ನನ್ನ ಹಸಿರ, ಮಲ್ಸಿಕದ ರಾಜಕುಮಾರ, ಚಲುವ ಮಲ್ಸಿಕದ ರಾಜಕುಮಾರ.
ಆ ಹಾ ಹಾ ಹಾ.
ತಂಡೆ ಹತ್ತದ.
ಏನು ಹೂ ನಾರ್ತಾವ್ರಿ ಗಮ್ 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 ಅಂತ. ಅಲ್ರಿ, ಹೂ ಇಷ್ಟು ಗಮ್ ಗಮ್ ನಾರ್ತಾವ ಅಂದ ಬಳಕ ಇನ್ನು ಹೂ ಮಾರೋ ಹುಡುಗಿ ಹೆಂಗ್ ಗಮ್ ಗಮ್ ಅಂತಿರ್ಬೇಕ್ರಿ.
ಮಸ್ತ್ ಐತಿ ನೋಡ್ಬೇಕು.
ಏನೇ ಅಲ್ರಿ, ನಮ್ಮ ಗಾಡಿಗೆ ಈ ಹೂವು ಬೇಕೇ ಬೇಕ್ರಿ. ಏ ಹುಡುಗಿ, ಎತ್ತ ನಿಂದು.
ಏಯ್ ಮೂಳ, ಹಳಿ ಮೂಳ ಅಲ್ಲ, ಏನದು ಎತ್ತದು?
ಅದು ಬೇಡ,
ಇನ್ನೊಂದ್ ಸ್ವಲ್ಪ ಎತ್ತ.
ನೋಡವ ಎತ್ತನಾಗತ್ತಾನ.
ಬುಟ್ಟಿ ಮ್ಯಾಗಿನ ಅರಿಬಿ ಎತ್ತು ಅಂದೆ.
ಏನದು ತೋರ್ಸೋದು? ತರ್ಕೊಂಡ ಬಂದಿನಲ್ಲ ಮರ, ಇನ್ನು ಏನ್ ತೋರಿಸ್ಬೇಕು ನಿನಗ? ಏಯ್ ಮಾನ್ಗೇಡಿ, ಅಲ್ಲ ಒಮ್ಮೆರ ಮಾಡಿ ಇಲ್ಲ.
ಏನದು ಏನದು ಮಾಡೋದು?
ವ್ಯಾಪಾರ.
ಹೂವು ನೋಡಿನಿ, ವ್ಯಾಪಾರ ಮಾಡಿಲ್ಲ.
ಈಗ ನಮ್ಮ ಮುಸುಡಿ ನೋಡಿದ್ರ ಗೊತ್ತಾಕೈತಿ, ಇದು ವ್ಯಾಪಾರ ಮಾಡೋ ಮುಸುಡಿನಾ ಇದು?
ಏನಾಗೈತೆ ನನ್ನ ಮುಸುಡಿಗೆ?
ಹಾ,
ನನ್ನ ನೋಡಿ ಅನೇಕ ಹುಡುಗಿಯರೆಲ್ಲ ಸೇರಿ ಸನ್ಮಾನ ಮಾಡಿ ಕೈಯಾಗಿಷ್ಟುದ್ದು ಕೊಟ್ಟಾರ.
ಅಲ್ಲ ನನ್ನ ಮುಂದಂತ ಹಿಂಗ ಹೇಳಾಕತ್ತಿದ, ಅಲ್ಲ ಅಕ್ಕ ಕುಂತಾಳ ನೋಡಾಕ, ಹಿಡ್ದು ಬಡಿತಾಳ ನೋಡಿ ನಿನಗ ಮನೆಗೆ ಹೋಗಾನ. ಅಲ್ಲ ಏ ನನ್ನ ರಾಜ, ಏನು ಕೊಟ್ಟಾರ ನಿನ್ನ ಕೈಯಾಗ ಇಷ್ಟು ಉದ್ದಂದು?
ಅದ ಪ್ರಮಾಣ ಪತ್ರ, ಪ್ರಮಾಣ ಪತ್ರ ಕೊಟ್ಟಾರ.
ಅಬಾ ಬಾಬಾ, ಅಷ್ಟೈತ್ಯಾ ಈ ಊರಾಗ ನಿನ್ನ ಹವಾ?
ಹವಾ ಮರ್ಚಕ ಹವಾ ಐತಿ ನನ್ನ ಹವಕ.
ಹಾ.
ನಿನ್ನ ಬುಟ್ಟಿ ಮ್ಯಾಗಿನ ಅರಿವಿ ಹಾರಿತು, ಗಟ್ಟಿಯಾಗಿ ಹಿಡ್ಕೋ.
ಏ ಅವ್ವ, ನನ್ನ ಸೀರೆನ ಶೂರ, ನನ್ನ ಬುಟ್ಟಿ ಐತಿ ಗಟ್ಟಿ, ನೀ ಏನ್ ಚಿಂತೆ ಮಾಡ್ಬೇಡ.
ಬುಟ್ಟಿ ಒಳಗಿನ ಹೂವು ಇರಲಿ, ಏನು ನಿನ್ನ ರೇಟ?
ಏ ಏನಂದಿ?
ಬುಟ್ಟಿಯಾಗಿರೋ ಹೂವಿನ ರೇಟ್ ಕೇಳ್ದ.
ಹಾ, ಮ್ಯಾಗಿಂದಕ 3 ರೂಪಾಯಿ, ಮ್ಯಾಗಿಂದಕ 3 ರೂಪಾಯಿ, ಒಳಗಿಂದಕ 6 ರೂಪಾಯಿ.
ಆ ಹಾ ಹಾ, ಇದೇನ್ರಿ ಇದು? ಒಳಗಿಂದ ಬೇರೆ ಅಂತ, ಮ್ಯಾಗಿಂದ ಬೇರೆ ಅಂತ.
ಎಲ್ಲ ಚಿಲ್ಲರೆ ತಗೊಂಡ್ ಬಂದಿನಿ. ಹಾ,
ಏನಿದು ಒಳಗಿಂದು ಹೊರಗಿಂದು?
ಅರ್ಥ ಆಗಿಲ್ಲಲ್ಲ ನಿನಗ, ನೀ ಬೇರೆ ತಪ್ಪು ತಿಳ್ಕೊಬೇಡ.
ಇಲ್ಲ. ಹಾ
ಮ್ಯಾಗಿಂದಂದ್ರ ಮ್ಯಾಗ ಮಲ್ಲಿಗೆ ಹೂವ ಇಟ್ಟೀನಿ, ಅದಕ್ಕ 3 ರೂಪಾಯಿ.
ಹಾ,
ಇನ್ನ ಒಳಗಿಂದಂದ್ರ ಒಳಗ್ ಗುಲಾಬ್ ಹೂವ ಐತಿ ದೊಡ್ಡದು, ಅದಕ್ಕ ಗುಲಾಬ್ ಹೂವ ಅಂತಂದ.
20 ರೂಪಾಯಿ ಕೊಡ್ತೀನಿ, ಮಾಡು.
ಹಾ,
ನಮಗೇನ್ ಮ್ಯಾಗ ಮಲ್ಲಿಗೆ ಹೂವು ಬೇಡ, ಒಳಗಿನ ಗುಲಾಬಿ ಹೂವು ಕೊಟ್ಟು ಬಿಡು.
ಯಾವ್ದು ಬೇಕು?
20 ರೂಪಾಯಿ ಕೊಡ್ತೀನಿ, ಮಾಡು.
ಅಲ್ಲ ಏ ಏ ಹುಡುಗಿ, ಏನ್ ನಿನ್ನ ಹೆಸರ?
ಹಾ, ನನ್ನ ಹೆಸರು ಹೂ ಮಾರೋ ರಾಣಿ ಅಂತ. ಅಂದಂಗ ನಿನ್ನ ಹೆಸರು?
ನನ್ನ ಹೆಸರು ಇಡೀ ಕರ್ನಾಟಕದ ಮೇಲೆ ಕೈ ಆಡಿಸುವ ಡ್ರೈವರ್ ರಾಜ, ರಾಜ ಹಿಂದೂಸ್ತಾನಿ.
ಹಾ, ಅಂದ್ರ ನೀವು ಗಾಡಿ ಡ್ರೈವರ್ ಏನ್ರಿ?
ಹಾ ಹಾ, ಗಾಡಿ ಡ್ರೈವರ್.
ಅಂದ್ರ ಗಾಡಿ ಪಕ್ಕ ಹೊಡಿತೀರಿ ಅಂದಂಗಾತು.
ನಾವು ಹೊಡೆಯುವುದಷ್ಟ ಅಲ್ಲ, ನಾವು ಒಮ್ಮೆ ಗಾಡಿ ಹಾಕೂತು ಕ್ಲಚ್ ಮ್ಯಾಗ ಒಂದ ಕಾಲ,
ಹಾ ಹಾ, ಏನಿಟ್? ಹಾ, ಕಾಲಿಟ್ಟು
ಆಕ್ಸಿಲೇಟರ್ ಮ್ಯಾಗ ಒಂದು ಕಾಲ ಇಟ್ಟು ಗುದ್ದಾಕ ಚಾಲು ಮಾಡಿದನೆ ಅಂದ್ರ ಗುದ್ದುದ ಗುದ್ದುದು, ಗುದ್ದುದ ಗುದ್ದುದು.
ಇಟ್ಟು ಹಾರ್ನ್ ಹೊಡಿತಿರ್ಲ, ಏನದು?
ಹಂಗಾದ್ರ ಇವತ್ತು ನಾ ನಿಮ್ ಗಾಡಿ ಹತ್ತಲ?
ಏ, ನೀವು ಹತ್ತಿರಂದ್ರ ನಿಮಗ ತೆಳಗಿಳಿಸಲಾರ್ದಂಗ ಗುದ್ದುತ್ತೀನಿ.
ಏಯ್!
ಗಾಡಿ ಗಾಡಿ ಗಾಡಿ.
ಆಯ್ತು, ಹೋಗೋಣ ಹಂಗಾರ.
ಇದ ಹುರುಪ್ನಾಗ ಬೆಳೆ ಹೊಡಿಶ.